Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಒಂದು ರೆಸಿಪಿ, ಆಲ್ಸೋ ನನ್ನ ಪಾಪ ಬರ್ಡೇದು ಅದರ ನೆಕ್ಸ್ಟ್ ಡೇ ಏನೇನೆಲ್ಲ ಆಯಿತು ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇವತ್ತು ಬನ್ನಿ, ಚಳಿಗೊಂದು ಚುರುಮುರಿ ಮಾಡೋಣ. ಇದು ನಾವು ನಮ್ಮ ಊರಲ್ಲಿದ್ದಾಗ ನಾವು ಈ ವಿಂಟರ್ ಸೀಸನಲ್ಲಿ ಒಂದು ಮಾಡಿ ಒಂದು ಒಂದು ದೊಡ್ಡ ಬಾಕ್ಸ್ ಒಳಗೆ ಹಾಕಿ ಇಟ್ಕೊತಿದ್ವಿ. ನಮ್ಮಪ್ಪ ಸ್ಪೆಷಲಿ ಮಾಡಿಕೊಡ್ತಾಯಿದ್ದಿದ್ದು. ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ದಿನ ಇಟ್ಕೊಂಡು ಆರಾಮಾಗಿ ತಿನ್ಬೋದು ಸಂಜೆ ಟೈಮ್ ಕಾಫಿಗೆ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ, ದೊಡ್ಡ ಬಾಣಲಿ ಬೇಕು. ಬಾಣಲಿ ದೊಡ್ಡದಿದ್ದಷ್ಟು ಚೆನ್ನಾಗಿರುತ್ತೆ, ಅಂದರೆ ಕ್ವಾಂಟಿಟಿ ಜಾಸ್ತಿ ಇರುತ್ತಲ್ಲ ಹಾಗಾಗಿ. ಅದಾದಮೇಲೆ ಒಂದು ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ಎಲ್ಲ ಜಾಸ್ತಿನೇ ಹಾಕ್ಕೊಳ್ಳಿ. ಒಂದು ಹಿಡಿ ಫುಲ್ಲು, ಎರಡು ಕೈಯಲ್ಲಿ ಒಂದು ಹಿಡಿ ಆಗಬೇಕು ಅಷ್ಟು ಕಡಲೆ ಬೀಜ. ನಾನಿಲ್ಲಿ ಒಂದು ಬಾಕ್ಸ್ ಫುಲ್ಲು ತುಂಬೋಷ್ಟು ಮಾಡ್ಕೊತಾ ಇದ್ದೀನಿ. ನನಗಿದು ತುಂಬ ಇಷ್ಟ. ಅಂದರೆ ಹಾಗಂತ ಇದು ಯಾವಾಗ್ಲೂ ಏನು ಮಾಡಲ್ಲ, ಯಾವಾಗಾದ್ರು ಇಷ್ಟ ಆದಾಗ ಅಷ್ಟೇ ಮಾಡೋದು ಈ ಥರ ವಿಂಟರ್ ಸೀಸನಲ್ಲಿ. ಯಾಕೆಂದರೆ ಗ್ಯಾಸ್ಟ್ರಿಕ್ಕು ಮಂಡಕ್ಕಿ ಜಾಸ್ತಿ ತಿನ್ನಲ್ಲ ನಮ್ಮ ಮನೇಲಿ. ಇವಾಗ ನೋಡಿ, ಎರಡು ಥರದ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಗುಂಟೂರು ಒಂದು, ಇನ್ನೊಂದು ಒಟ್ನಲ್ಲಿ ಎರಡು ಥರದ್ದು, ನಂಗೆ ಹೆಸರು ಗೊತ್ತಿಲ್ಲ. ಒಟ್ನಲ್ಲಿ ಎರಡು ಥರದ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಖಾರಕ್ಕೆ, ಇನ್ನೊಂದು ಸುಮ್ಮನೆ ಕುರ್ಕು ಮುರ್ಕು ಹಂಗೆ ಸಿಗಲಿ ಬಾಯಿಗೆ ಅಂತ ಹೇಳಿಬಿಟ್ಟು ಅದನ್ನು ತೊಗೊಂಡಿರೋದು. ಮತ್ತು ಕಡಲೆ ಹಾಕಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಎಷ್ಟು ಜಾಸ್ತಿ ಹಾಕ್ತೀರ ಅಷ್ಟು ಚೆನ್ನಾಗಿರತ್ತೆ. ಬಟ್ ನಾಟಿ ಕರ್ಬೇವಿನ ಸೊಪ್ಪಾದರೆ ಭಾರಿ ಚೆಂದ ಟೇಸ್ಟು. ಇವಾಗ ನಮಗೆ ಅಂಗಡಿಲೆಲ್ಲ ಸಿಗೋದು ಅದೇನೋ ಅಂತ ಘಮನೂ ಇರೋಲ್ಲ, ಏನೂ ಇಲ್ಲ, ಸುಮ್ಮನೆ ಎಲೆ ಥರ. ಮೊನ್ನೆ ಒಂದು ಕರ್ಬೇವಿನ ಸೊಪ್ಪು ತರಿಸಿದೆ, ಅದಂತೂ ಒಳ್ಳೆ ವೀಳ್ಯದೆಲೆ ಇದ್ದಂಗೆ ಇತ್ತು. ಅಷ್ಟು ದೊಡ್ಡ ದೊಡ್ಡ ಎಲೆ, ಒಂದೊಂದು ಎಲೆ ಅಷ್ಟು ದೊಡ್ಡದಿದ್ದಾಗಿತ್ತು. ನನಗೆ ಒಂದು ಸೆಕೆಂಡ್ ಶಾಕ್ ಆಯಿತು, ಇದು ಏನಿದು ಈ ಥರ ಇದೆಯಲ್ಲ ಅಂತ. ಇವಾಗ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾ ಇರೋದು. ಬೆಳ್ಳುಳ್ಳಿ ಇದಕ್ಕೆ ಒಳ್ಳೆ ಫ್ಲೇವರು, ತುಂಬ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಸಾಸಿವೆ ಆ್ಯಡ್ ಮಾಡ್ಬೋದು. ನಾನು ಸಾಸಿವೆ ಆ್ಯಡ್ ಮಾಡಿಲ್ಲ, ಯಾಕಂದರೆ ಎಲ್ಲ ಕೆಳಗಡೆ ಹೋಗಿ ನಿಂತ್ಕೊಳ್ಳುತ್ತದೆ, ಏನು ಸಿಗೋದಿಲ್ಲ ಬಾಯಿಗೆ, ಹಾಗಾಗಿ. ಇವಾಗ ಅರಿಶಿಣ ಮತ್ತು ಖಾರದ ಪುಡಿ. ನೀವು ಇಲ್ಲಿ ಎರಡು ಥರದ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಸರಿ ಏನಾದ್ರು ಖಾರ ಜಾಸ್ತಿ ಆಯಿತು ಅಂದ್ಬಿಟ್ರೆ ತಿನ್ನೋದಕ್ಕೆ ಆಗಲ್ಲ ಅದನ್ನು. ಸೊ ಎಲ್ಲ ಬ್ಯಾಲೆನ್ಸ್ಡಾಗಿರಬೇಕು, ಎಲ್ಲದರದ್ದು ಟೇಸ್ಟು ಗೊತ್ತಾಗಬೇಕು. ಇವಾಗ ನೋಡಿ, ಈ ಬಾಕ್ಸಲ್ಲಿ ಇಷ್ಟು ಮಾಡ್ಕೊತಿರೋದು ನಾನು. ಅದೇ ಬಾಕ್ಸಿಗೆ ತುಂಬಿಟ್ಬಿಡ್ತೀನಿ. ಈಗ ಉಪ್ಪೆಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪು ಲಾಸ್ಟಲ್ಲಿ ನೋಡ್ಕೊಂಡು ಹಾಕಿ, ಯಾಕಂದರೆ ಮಂಡಕ್ಕಿ ಕೂಡ ಉಪ್ಪಿರುತ್ತೆ. ಉಪ್ಪಿರೋ ಮಂಡಕ್ಕಿ ಬೇರೆ ಬರುತ್ತೆ, ಸಪ್ಪೆ ಮಂಡಕ್ಕಿ ಬೇರೆ ಬರುತ್ತೆ. ಮತ್ತು ಎರಡೂ ಸೇರಿಸಿ ಉಪ್ಪು ಹಾಕಿಬಿಟ್ರೆ ಅದು ತಿನ್ನೋಕ್ಕೆ ಆಗಲ್ಲ ಆಮೇಲೆ. ಹಾಗಾಗಿ ನೋಡ್ಕೊಳ್ಳಿ. ನಾವಿಲ್ಲಿ ತೊಗೊಂಡಿರೋದು ಉಪ್ಪಿರೋ ಮಂಡಕ್ಕಿನ. ಸೊ ಸ್ವಲ್ಪ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದ್ದು ಲಾಸ್ಟಿಗೆ. ಮತ್ತು ಇದಕ್ಕೆ ಕೊಬ್ಬರಿ ಆ್ಯಡ್ ಮಾಡ್ಬೋದು. ನನಗೆ ಮೈಗ್ರೇನ್ ಪ್ರಾಬ್ಲಮ್ಮು, ತೆಂಗಿನಕಾಯಿ ಕೊಬ್ಬರಿ ಐಟಮ್ಸ್ ಆ ಥರದ್ದು ನಾನು ಏನೂ ತಿನ್ನಲ್ಲ. ಹಾಗಾಗಿ ಪಿತ್ತ ಯಾವುದು ಜಾಸ್ತಿ ಆಗುತ್ತೋ ಅದು ಯಾವುದನ್ನು ಕೂಡ ನಾನು ತಿನ್ನೋದಿಲ್ಲ. ಹಾಗಾಗಿ ಇವಾಗ ಇಷ್ಟು ನಾನು ಸಿಂಪಲಾಗಿ ಮಾಡ್ಕೊತಿರೋದು. But the best snacks for evening. ನಾನಂತೂ ಇದು ನನಗೆ ಚಿಕ್ಕ ವಯಸ್ಸಿಂದನೂ ತುಂಬ ಇಷ್ಟ.
ಆ ಮೆಣಸಿನ್ಕಾಯಿ ಯಾವುದನ್ನು ಬಿಡಲ್ಲ ನಾನು, ಎಲ್ಲನೂ ಸೈಡಿಗೆ ಎತ್ತಿಡೋ ಅಂಥದ್ದು ಏನೂ ಇಲ್ಲ ಇಲ್ಲಿ, ಎಲ್ಲನೂ ಹಾಕ್ಕೊಂಡು ತಿಂದ್ಬಿಡ್ತೀನಿ. ಮೆಣಸಿನ್ಕಾಯಿ ಅದೆಲ್ಲ ಸೇರಿಸ್ಬಿಟ್ಟು ಸೇರಿಸ್ಬಿಟ್ಟು ತಿನ್ಕೊಂಬಿಡ್ತೀನಿ, ಅಷ್ಟು ಇಷ್ಟ ನನಗೆ. ಬಟ್ ಸೇಮ್ ಟೈಮ್ ಅದೇ ಗ್ಯಾಸ್ಟ್ರಿಕ್ಕು, ಯಾರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಇರುತ್ತೆ ಅವ್ರು ಇದನ್ನು ಜಾಸ್ತಿ ತಿನ್ನೋಕ್ಕಾಗಲ್ಲ. ಮಂಡಕ್ಕಿದೆ ಒಂದು ದೊಡ್ಡ ಕತೆ ಇದೆ. ನಾನೇ ಒಂದು ಸರಿ ಹಾಸ್ಪಿಟ್ಲೈಸ್ಡ್ ಆಗಿದ್ದೆ ಒಂದು ಸರಿ ಮಂಡಕ್ಕಿ ತಿಂದುಬಿಟ್ಟು. ಅಂದರೆ ಮಂಡಕ್ಕಿ ತಿಂದು ನೀರು ಕುಡಿಬಾರ್ದು, ಅದು ತುಂಬ ಬ್ಲೋಟಿಂಗ್ ಕ್ರಿಯೇಟ್ ಮಾಡುತ್ತೆ, ಗ್ಯಾಸ್ಟ್ರಿಕ್ ಕ್ರಿಯೇಟ್ ಮಾಡುತ್ತೆ. ವಿಪರೀತ ವಾಮಿಟ್ ಆಗಿ ಬೆಳಗಿಂದ ರಾತ್ರಿವರೆಗೂ ವಾಮಿಟ್ ಮಾಡಿಕೊಂಡು ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದೆ. ಇವಾಗೆಲ್ಲ it was in two thousand twenty two I guess. ಆ ಟೈಮಲ್ಲಿ ಅದು ಲಾಕ್ಡೌನು ಕೊರೋನಾ ಎಲ್ಲ ನಡೀತಿತ್ತು ಆ ಟೈಮಲ್ಲಿ, ಹಂಗೆ ಮಾಡ್ಕೊಂಡಿದ್ದೆ. ಆವಾಗಿಂದ ಒಂದು ಸ್ವಲ್ಪ ಹೆದರಿಕೆ ಮಂಡಕ್ಕಿ ಜಾಸ್ತಿ ತಿನ್ನೋಕ್ಕೂ. ಬಟ್ ಇದು ಒಂಥರ ಚೆನ್ನಾಗಿರುತ್ತಲ್ಲ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಮಾಡಿ ಇಟ್ಕೊತಾ ಇದ್ದೀನಿ ಅಷ್ಟೇ. ಹಾಗೆ ಫುಡ್ ಪಾಯ್ಸನಿಂಗ್ ಆಗಿಬಿಟ್ಟಿತ್ತು ಆವಾಗ ನನಗೆ. ಸೊ ಈಗ ಎಲ್ಲ ರೆಡಿಯಾಗಿದೆ. ತುಂಬ ಗರಿ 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 ಅಂತಿರುತ್ತೆ, ಸಖತ್ತಾಗಿರುತ್ತೆ, ಚೆಂದ ಇರುತ್ತೆ. ನೀವು ಟ್ರೈ ಮಾಡ್ಕೊಂಡು ಸಂಜೆ ಟೈಮ್ ಯಾವಾಗಾದ್ರು ಮಾಡ್ಕೊಂಡು ತಿನ್ನಿ. ವೆರಿ ಸಿಂಪಲ್, ಒಂದು ಹತ್ತು ನಿಮಿಷಕ್ಕೆ ಆಗೋಗ್ಬಿಡತ್ತೆ ಇದು, ಏನು ಅಂತ ಜಾಸ್ತಿ ತೊಗೊಳ್ಳೋದಿಲ್ಲ. ಸಂಜೆ ಟೈಮಿಗೆ ಯಾರಾದ್ರು ಸಡನ್ನಾಗಿ ಮನೆಗೆ ಬಂದರೆ ಅವಾಗೇನು ತೊ ಏನೂ ತಂದಿಲ್ಲ ಮಾಡಿಲ್ಲ ಬೇರೆ ಥರದ್ದೆಲ್ಲ ಕೊಡೋಕ್ಕಿಂತ ಇದು ಬೆಸ್ಟ್ ಸ್ನ್ಯಾಕ್ಸು, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇವಾಗ ನಾನು ಫಸ್ಟು ರೆಡಿ ಆದ ತಕ್ಷಣ ಹಾಕ್ಕೊಂಡು ತಿಂದ್ಬಿಡ್ತೀನಿ. ಇದ್ರ ಜೊತೆ ನೀವು ಏನು ಬೇಕಾದ್ರೂ ನೀವು ಅಡಿಷ್ನಲಾಗಿ ಸೇರಿಸ್ಕೋಬೋದು. ಫಾರ್ ಎಕ್ಸಾಂಪಲ್ ಇದ್ರ ಮೇಲೆ ಖಾರ ಬರುತ್ತಲ್ವ, ಖಾರ, ಅದಾದಮೇಲೆ ಒಂದು ಸ್ವಲ್ಪ ಈರುಳ್ಳಿ ನೀವು ಚಾಪ್ ಮಾಡಿ ಹಾಕ್ಕೋಬೋದು, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಏನು ಬೇಕೋ ಆ್ಯಡ್ ಆನ್ ಮಾಡ್ಕೋಬೋದು. ಒಂದೊಂದು ಫ್ಲೇವರ್ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಂದೊಂದ್ರ ಜೊತೆ ಕಾಂಬಿನೇಷನ್ನು. ನನಗೆ ಪ್ಲೇನಾಗಿ ತಿನ್ನೋಕೆ ಇಷ್ಟ, ನಾನು ಅದ್ರ ಮೇಲೆ ಚೌ ಚೌ ಎಲ್ಲ ಏನೂ ಹಾಕ್ಕೊಳ್ಳಲ್ಲ. ನಮ್ಮಮ್ಮಂಗೆ ಖಾರದ ಜೊತೆ ತಿನ್ನೋಕೆ ಇಷ್ಟ. ಹಾಗೆ ಒಬ್ಬೊಬ್ರಿಗೆ ಒಂದೊಂದು ಕಾಂಬಿನೇಷನ್ ತುಂಬ ಇಷ್ಟ ಆಗುತ್ತೆ. ನಮ್ಮಪ್ಪ ಹೆಂಗೆ ತಿಂತಿದ್ರು ಗೊತ್ತಾ, ಬರೀ ಮಂಡಕ್ಕಿಗೆ ಈರುಳ್ಳಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ತಿನ್ನೋರು, ಅದು ಇನ್ನೂ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನೋಡಿ ರೆಡಿಯಾಗಿದೆ, ಸೂಪರಾಗಿದೆ, ಮಸ್ತಾಗಿರುತ್ತೆ, ಟ್ರೈ ಮಾಡಿ. ಓಕೆ, ಇವಾಗ ನಾನು ಎಲ್ಲದನ್ನೂ ನನ್ನ ಒಂದು ಪ್ಲಾಸ್ಟಿಕ್ ಡಬ್ಬಿ, ಇದು ಆ್ಯಕ್ಚುಲಿ ಡಬ್ಬಿಗಳನ್ನ ನಾವು ಇಲ್ಲೊಂದು ಅಂಗಡಿಯಲ್ಲಿ ಇಸ್ಕೊಂಡು ಬಂದಿದ್ವಿ. ಅಂದರೆ ಎಲ್ಲ ನಮ್ಮದು ಖಾರದ ಪುಡಿ ಎಲ್ಲ ಜಾಸ್ತಿ ಆಗಿತ್ತಲ್ಲ ಈ ಸಲ, ಎಲ್ಲ ತುಂಬಿಟ್ಕೊಂಬಿಡೋಣ ಅಂತ ಅದರಲ್ಲೊಂದು ಡಬ್ಬಿ ಉಳಿದಿತ್ತು, ಅದರೊಳಗೆ ಹಾಕ್ಕೊತಾ ಇದ್ದೀನಿ ಎಲ್ಲದನ್ನು. ಸೊ ಚೆಂದ ಇದೆ, ಚೆನ್ನಾಗೆ ಒಂದು ಏರ್ ಹೋಗ್ಬಾರ್ದು ಒಂದು ಸ್ವಲ್ಪನೂ. ಇದನ್ನು ಕವರಲ್ಲೆಲ್ಲ ಹಾಕಿಡಬಾರ್ದು, ಈ ಥರದ್ದು ಬಾಕ್ಸು ಸಿಕ್ಕಿದ್ರೇ ತುಂಬ ಬೆಸ್ಟು. ಕವರಲ್ಲೆಲ್ಲ ಹಾಕಿಟ್ರೆ ನೀವು ಪದೇ ಪದೇ ತೆಗೆದು ಹಾಕುವಾಗ ಡೆಫಿನೆಟ್ಲಿ ಅದು ಒಂದು ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಈ ರೀತಿ ಬಾಕ್ಸ್ ಇರಬೇಕು, ಪ್ಲಾಸ್ಟಿಕ್ ಬಾಕ್ಸು ಇಲ್ಲ ಅಂತ ಹೇಳಿದ್ರೆ ನಿಮಗೆ ಯಾವುದಾದ್ರೂ ಒಟ್ನಲ್ಲಿ ಏರ್ ಟೈಟ್ ಆಗಬೇಕು ಅದು, ಆ ಥರದ್ದು ಬಾಕ್ಸು ಇದ್ದರೆ ತುಂಬ ಒಳ್ಳೆಯದು.
ನಮಗಿದ್ದು ಎಷ್ಟು ದಿವಸ ಬಂತು ಅಂದರೆ, ಈ ಬಾಕ್ಸಲ್ಲಿ ಎಲ್ಲ ನಮ್ಮ ಪಾಪು ಬರ್ಡೇ ಫಂಕ್ಷನ್ ಟೈಮಲ್ಲಿ ಅಷ್ಟು ಇಷ್ಟು ಖಾಲಿಯಾಗಿ ಇನ್ನೂ ಅರ್ಧ ಉಳ್ಕೊಂಡಿದೆ ಅಷ್ಟೇ. ತಿನ್ನೋದು ಜಾಸ್ತಿ ನಾನು ಒಬ್ಬಳೇ ನಮ್ಮ ಮನೇಲಿ, ನಾನು ಮತ್ತು ನಮ್ಮಮ್ಮ ಸಂಜೆ ಟೈಮ್ ಒಂಚೂರು ತಿನ್ಕೋತೀವಿ ಅಷ್ಟೇ. ಸೋಮು ಎಲ್ಲ ತಿನ್ನೋದೇ ಇಲ್ಲ ಇದನ್ನು. ಹಾಗಾಗಿ ಇದಿಷ್ಟು ನಾವೇ ಖಾಲಿ ಮಾಡ್ತಾ ಇರೋದೀಗ. ಈಗ ಖಾಲಿ ಆಯಿತು ಎಲ್ಲ. ಇವಾಗ ತುಂಬ ಇಟ್ಕೊಂಬಿಟ್ರೆ ಒಂದು ಹದಿನೈದು ಇಪ್ಪತ್ತು ದಿನದವರೆಗೂ ತಿನ್ಬೋದು. ನೋಡಿ, ಒಂದೇ ಒಂದು ಇದರಲ್ಲಿ ಕೊಬ್ಬರಿ ಎಲ್ಲ ಹಾಕಿಬಿಟ್ರೆ, ಕೊಬ್ಬರಿ ತುರಿ ಎಲ್ಲ ಹಾಕ್ತೀವಲ್ಲ, ಅದನ್ನೆಲ್ಲ ಹಾಕಿಬಿಟ್ರೆ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ, ಅದು ಒಂದು ಸ್ವಲ್ಪ ದಿನ ಆಗಿದ ತಕ್ಷಣ, ಅಂದರೆ ಒಂದು ವಾರ ಆಗಿದ ತಕ್ಷಣವೇ ಏನಾಗ್ಬಿಡತ್ತೆ, ಸ್ವಲ್ಪ ಮೊಗ್ಲು ಮೊಗ್ಲು ವಾಸನೆ ಬರುತ್ತೆ. ಸೊ ಅದು ತಿನ್ನೋದಕ್ಕಾಗಲ್ಲ. ಹಾಗಾಗಿ ಅದು ಬಿಟ್ಟರೆ ಇಷ್ಟು ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಕಡಲೆ ಬೀಜ ಅದೆಲ್ಲ ಜಾಸ್ತಿ ಹಾಕ್ಕೊಳ್ಳಿ, ನಿಮ್ಗೆ ಇಷ್ಟ ಆದರೆ ತಿನ್ನೋಕೆ ಒಂದೊಂದು ಬಾಯಿಗೂ ಸಿಗಬೇಕಂದ್ರೆ ಚೆನ್ನಾಗಿರುತ್ತೆ. ಈಗ ನಾವು ನಮ್ಮ ಸಂಜೆ ರೊಟೀನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಪಾಪದ ಬರ್ಡೇ ಆಯ್ತಲ್ವ, ನಾವು ಅದ್ರ ನೆಕ್ಸ್ಟು ಡೇ ನಮ್ಮ ಮನೆ ಹತ್ರ ಇರುವಂಥ ಒಂದು ಆಂಜನೇಯ ಟೆಂಪಲಲ್ಲಿ ಬೆಣ್ಣೆ ಅಲಂಕಾರ ಹೇಳಿದ್ವಿ. ಈ ಒಂದು ಬೆಣ್ಣೆ ಅಲಂಕಾರನ ನಾವು ಒಂದು ಎರಡು ಮೂರು ವರ್ಷದಿಂದ ಇನ್ನೊಂದು ಟೆಂಪಲಲ್ಲಿ ಮಾಡಿಸಿದ್ವಿ. ಅದೇನೋ ಗೊತ್ತಿಲ್ಲ, ಸೋಮುಗೆ ನಮ್ಮ ಏರಿಯಾಗೆ ಬಂದಮೇಲೆ ಇಲ್ಲಿ ಬೆಣ್ಣೆ ಅಲಂಕಾರ ಮಾಡಿಸ್ಬೇಕು ಅಂತ ಅವ್ರು ಅಂದ್ಕೊಂಡಿದ್ರು ಪಾಪು ಬರ್ಡೇಗೆ, ಎಸ್ಪೆಷಲಿ ಈ ವರ್ಷದ ಬರ್ಡೇಗೆ. ಹಾಗಾಗಿ ಅಲ್ಲಿ ಹೇಳಿದ್ವಿ, ನಮ್ಗೆ ಆಲ್ರೆಡಿ ಅವ್ರ ಪರಿಚಯ ಇರೋದ್ರಿಂದ ಫೋನ್ ಮಾಡಿಬಿಟ್ಟು ನಾವು ಹೇಳಿದ್ವಿ. ಆ್ಯಂಡ್ ಅವತ್ತೇ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ನಮಗಿತ್ತು, ಹಾಗಾಗಿ ಎಲ್ಲದ್ರದ್ದು ಪ್ರಯುಕ್ತ ನಾವು ಆ ಒಂದು ಬೆಣ್ಣೆ ಅಲಂಕಾರ ಹನುಮ ಜಯಂತಿ ದಿನ ನಾವು ಮಾಡಿಸಿದ್ದು. ಸೋ ಬ್ಲೆಸ್ಡ್ ಅಂತ ಅನ್ನಿಸ್ತು. ಯಾಕೆಂದರೆ ಅವತ್ತು ಎರಡೆರಡು ಖುಷಿ ವಿಷಯಗಳು ನಮ್ಮ ಮಧ್ಯ ನಡೀತಾ ಇತ್ತು. ಹಾಗಾಗಿ ನಾವು ಅವತ್ತು ಬೆಣ್ಣೆ ಅಲಂಕಾರ ಮಾಡಿಸಿದ್ದು. ಒಂದನ್ನು ಹೇಳ್ತೀನಿ, ಇನ್ನೊಂದನ್ನು ಪಾಪು ಬರ್ಡೇಗೆ ಅಂತ ನೀವು ಕನ್ಸಿಡರ್ ಮಾಡಬೇಕಾಗುತ್ತೆ. ಇವಾಗ ನಾವು ಸಂಜೆ ಟೈಮ್ ಬಂದ್ವಿ, ಬೆಳಗ್ಗೆನೇ ಮಹಾಮಂಗಳಾರತಿ ಎಲ್ಲನೂ ಆಗೋಗಿತ್ತು. ನಾವು ಬೆಳಗ್ಗೆ ಬರೋದಕ್ಕಾಗಿಲ್ಲ, ಅದೇ ಹೇಳಿದ್ನಲ್ಲ ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಹಾಗಾಗಿ ಬೆಳಗ್ಗೆ ಹೋದ್ವಿ. ನಾವು ಅವ್ರಿಗೆ ಹೇಳ್ಬಿಟ್ಟೆ ಹೋಗಿದ್ವಿ ನಾವು ಸಂಜೆಗೆ ಬರ್ತೀವಿ ಅಂತ ಹೇಳಿ. ಎಲ್ಲ ಎಷ್ಟು ಜನ ಬಂದಿದ್ದರು ಗೊತ್ತಾ, ನಿಜವಾಗ್ಲೂ ಅವತ್ತು ತುಂಬ ಖುಷಿಯಾಯಿತು, ತುಂಬ ಜನ ಬಂದಿದ್ದರು. This is how ನೀವೇನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಸೊ ನೀವೇನೋ ಮಾಡಿಬಿಟ್ಟು ಎಂಥದ್ದೋ ಮಾಡಲೇಬೇಕಂತಿಲ್ಲ, ಈ ಥರನೂ ನೀವು ಒಂದು ಒಂದು ನೂರಾರು ಜನಕ್ಕೆ ಏನಾದರೂ ಒಂದು ಕೊಡ್ಬೋದು, ಏನಾದರೂ ಒಂದು ಒಂದು ಅನ್ನದಾನ ಮಾಡೋದ್ರಿಂದ ಆ ಬ್ಲೆಸ್ಸಿಂಗ್ಸ್ ಎಲ್ಲ ನಿಮಗೆ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ ದೇವ್ರ ಕಡೆಯಿಂದ.
ಇವಾಗ ನೋಡಿ ನನ್ನ ಮಗಳ ಹೆಸರಲ್ಲಿ ಮತ್ತು ಇಡೀ ಫ್ಯಾಮಿಲಿ ಹೆಸರಲ್ಲಿ ನಾವು ಅರ್ಚನೆ ಮಾಡಿಸ್ಕೊತಾ ಇದ್ದೀವಿ. ಒಂದು ಒಳ್ಳೆ ಪೂಜೆ ಆಗಿತ್ತು ನಮ್ಮ ಹೆಸರಲ್ಲಿ. ಅವರು ಬೆಳಗ್ಗೆಯಿಂದನೂ ಆಲ್ಮೋಸ್ಟ್ ಮೂರು ಸರಿ ನಿಮ್ಮ ಹೆಸರಲ್ಲಿ ಪೂಜೆ ನಡೆಯುತ್ತೆ, ನಿಮ್ಮ ಒಂದು ನಾವೇನು ನೀವು ಬೆಣ್ಣೆ ಅಲಂಕಾರ ಅಥವಾ ಯಾವುದೇ ಒಂದು ದೊಡ್ಡ ದೊಡ್ಡ ಪೂಜೆಗಳೆಲ್ಲ ಮಾಡಿಸ್ತಾರೆ. ನಮಗೆ ಇಲ್ಲಿ ಏನು ಪಾಸಿಬಲ್ ಇತ್ತು ಅದನ್ನು ನಾವು ಮಾಡಿಸಿದ್ವಿ. ಅವತ್ತಿಗೆ ಏನು ಶ್ರೇಷ್ಠ ಇತ್ತು ಅದನ್ನು ನಾವು ಮಾಡಿಸಿದ್ದೀವಿ. ಹನುಮಾನ್ ಜಯಂತಿ ದಿನ ನಾವು ಒಂಥರ ಅವತ್ತು ಸಖತ್ ಖುಷಿ ಪಟ್ವಿ. ಯಾಕಂದರೆ ಎರಡೆರಡು ಟೆಂಪಲಿಂದ ನಮ್ಗೆ ಇನ್ವೈಟ್ ಇನ್ವೈಟ್ಸ್ ಬಂದಿತ್ತು. ಇವರು ನಮಗೆ ಪರಿಚಯ ಇರೋದ್ರಿಂದ ನಮ್ಮ ಮನೆ ಪ್ರತಿ ವರ್ಷದ ಪೂಜೆ ಇವರೇ ಮಾಡೋದ್ರಿಂದ, ಅಂದರೆ ಇವರ ಒಂದು ಇವ್ರ ಅಣ್ಣ ಒಬ್ಬರು ಇದ್ದಾರೆ, ಅವರು ನಮಗೆ ಮಾಡೋದು. ಅವ್ರದ್ದೇ ಇನ್ನೊಂದು ಟೆಂಪಲ್ ಇದೆ ಮೇಲೆಗಡೆ, ಅಲ್ಲೂ ಇನ್ವೈಟ್ ಮಾಡಿದರು, ಅಲ್ಲಿಗೂ ಹೋಗಿದ್ವಿ ನಾವು. ತುಂಬ ಜನಕ್ಕೆ ಪ್ರಸಾದ ವಿನಿಯೋಗ ಮಾಡಿದ್ದು ಭಾರಿ ಖುಷಿ ಆಯಿತು ನಮಗಂತೂ. ಅಲ್ಲೇ ನಿಂತ್ಕೊಂಡು ತುಂಬ ಹೊತ್ತವರೆಗೂ ನಾವು ನೋಡ್ತಾ ಇದ್ವಿ, ಎಷ್ಟು ಏನು ಪ್ರಸಾದ ಏನೇನೆಲ್ಲ ಎಷ್ಟು ಜನಕ್ಕೆ ಮಾಡಿಸಿದ್ದಾರೆ ಏನು ಕತೆ ಅಂತೆಲ್ಲ ನೋಡ್ತಾ ಇದ್ವಿ. ನಾವು ಮಾಡಿಸಿದ ಒಂದು ಪೂಜೆಯಿಂದ ಅಷ್ಟು ಜನ ಒಂದು ಹೊಟ್ಟೆ ತುಂಬಿಸ್ಕೊಂಡ್ರಲ್ಲ ಅಂತ ಭಾಳ ಖುಷಿಯಿಂದ ಹೋದ್ವಿ ನಾವು. ಇನ್ನೊಂದು ಟೆಂಪಲ್ಗೂ ಕೂಡ ಅಲ್ಲಿ ಹೋಗಿ ಅಲ್ಲೂ ಕೂಡ ಕೈ ಮುಕ್ಕೊಂಡು ನಾವು ಬಂದ್ವಿ. ತಕ್ಷ್ವಿ ಹೆಸರಲ್ಲಿ ಪೂಜೆ ಮಾಡಿಸಿದ್ದು ತುಂಬ ಖುಷಿಯಾಯಿತು. ಪ್ರಸಾದಕ್ಕೆ ಪುಳಿಯೋಗರೆ ಮಾಡಿಸಿದ್ರು, ಅದಾದಮೇಲೆ ಲಾಡು ಮಾಡಿಸಿದ್ರು. ಅವತ್ತಿನ ಮೇಯ್ನ್ ಪ್ರಸಾದ ಅದೇ ಇದ್ದಿದ್ದು. ಒಂಥರ ಸಖತ್ ಖುಷಿ ಆಯಿತು. ನಮ್ಮ ಪಾಪು ಅಂತೂ ಅವತ್ತು ಅವಳಿಗೆ ಫುಲ್ಲು ಒಂಥರ ಸೂಪರ್ ಹ್ಯಾಪಿ ಅವಳು. ಹೊಸ ಹೊಸ ಡ್ರೆಸ್ಸೆಲ್ಲ ಹಾಕ್ಕೊಂಡು ಎಲ್ಲ ಫುಲ್ ಖುಷಿಯಾಗಿದ್ಲು. ಅಲಂಕಾರನೂ ಅಷ್ಟೇ ಬೊಂಬಾಟಾಗಿ ಮಾಡಿದರು ಮಾತ್ರ. ನೋಡಿ ಎಷ್ಟೊಂದು ಜನ ಬಂದಿದ್ದರು. ಲಾಸ್ಟ್ ಕೊನೆವರೆಗೂ ನಾವು ಅಲ್ಲೇ ಇದ್ವಿ, ಭಾರಿ ಜನ ಬಂದಿದ್ದರು. ಅಲಂಕಾರ ನೋಡಿ ಎಷ್ಟು ಚಂದ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದನ್ನು ಬೇರೆ ಟೈಮಲ್ಲಿ ನೋಡೋದಕ್ಕೂ ಈ ಥರ ಅಲಂಕಾರ ಅವತ್ತಿನ ದಿವ್ಸಕ್ಕೆ ನಾವು ಮಾಡಿಸಿದ ಬೆಣ್ಣೆ ಅಲಂಕಾರ ನೋಡೋದಕ್ಕೂ ತುಂಬ ವ್ಯತ್ಯಾಸ ಅಂತ ಅನ್ನಿಸ್ತಾ ಇತ್ತು ನನಗೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿಸಿದ್ರು ಮಾತ್ರ. ನನಗೆ ಭಾರಿ ಖುಷಿ ಆಯಿತು. ಅವಳದು ಇವತ್ತೇ ನಾನು ಹಾಕಿರೋದು ವಿಡಿಯೋಸ್ ನೀವು ನೋಡ್ತಾ ಇದ್ದರೆ ಅವಳ ಬರ್ಡೇದು ಮತ್ತು ಇದನ್ನೇ ಹಾಕಿರೋದು ನಾನು. ನೀವೆಲ್ಲ ಮತ್ತು ಅದನ್ನು ಕೇಳಿಬಿಡ್ತೀರಾ, ಆಮೇಲೆ ಬೈದೇ ಬಿಡ್ತೀರ ನನಗೆ, ಮೇಡಮ್ ನೀವೇನು ತೋರಿಸೋದೇ ಇಲ್ಲಲ್ಲ, ಗೊಂಬೆನ ತೋರಿಸಿ ತೋರಿಸಿ ಅಂತ ಹೇಳ್ತಾ ಇರ್ತೀರ. ಹಾಗಾಗಿ ಅವತ್ತು ಬರ್ಡೇದು ಮತ್ತು ಇದು ಅದು ನೆಕ್ಸ್ಟ್ ಡೇದು ನಿಮಗೋಸ್ಕರ ನಾನು ಹಾಕಿರೋದು.
ಅದೇನೋ ಅವ್ರ ಅಪ್ಪಂಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಕ್ತಿರ್ಲಿಲ್ಲ ಅಷ್ಟೇ. ಸೊ ಬ್ಲೆಸ್ ಮಾಡಿ ಅವಳಿಗೆ, ನೀವೇನೇ ಒಂದು ಇದ್ರೂ ಅವಳಿಗೆ ಬ್ಲೆಸ್ ಮಾಡಿ. ನಾನು ಎಲ್ಲನೂ ಅವಳಿಗೆ ಹೇಳ್ತಾ ಇರ್ತೀನಿ. ನಾನು ಸೋಮು ಇಬ್ಬರು ಕಾಮೆಂಟೆಲ್ಲ ನೋಡ್ತಾ ಇರ್ತೀವಿ, ಎಲ್ಲದನ್ನು ಓದ್ತೀವಿ. ನೀವೇನೇನೆಲ್ಲ ಕಳಿಸ್ತಾ ಇರ್ತೀರಾ ಅವಳ ಬಗ್ಗೆ ಕೇಳೋದಾಗಲಿ ಎಲ್ಲದನ್ನು ಪ್ರತಿಯೊಂದು ನಾವು ನೋಡ್ತೀವಿ. ಆ್ಯಂಡ್ ಖುಷಿ ಆಗುತ್ತೆ. ಅವಳ ಬರ್ಡೇಗಂತೂ ಎಷ್ಟು ಜನ ವಿಶ್ ಮಾಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ, ಇದರಲ್ಲೆಲ್ಲ ಎಷ್ಟು ಜನ ವಿಶ್ ಮಾಡಿದ್ರಿ. ಆ ಬ್ಲೆಸ್ಸಿಂಗ್ಸೇ ಸಾಕು, ಅದು ಬಿಟ್ಟರೆ ಇನ್ನೇನಿಲ್ಲ. ಅವಳು ನೋಡಿ ನಾಮ ಇಡು ನಾಮ ಇಡು ಅಂತೇಳಿ ನಾಮ ಎಲ್ಲ ಇಡ್ಸ್ಕೊಂಡು ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಾವು ಅಲ್ಲಿಂದ ಇನ್ನೊಂದು ಟೆಂಪಲ್ಗೆ ಹೋಗಬೇಕಿತ್ತು, ಹಾಗಾಗಿ ಪ್ರಸಾದ ಎಲ್ಲ ಅಲ್ಲಿ ತಿಂದ್ಕೊಂಡು ಮತ್ತು ಮನೆಗೂ ಕೂಡ ಪ್ರಸಾದ ಕೊಡ್ತಾರೆ, ಜಾಸ್ತಿನೇ ಕೊಡ್ತಾರೆ ನಮಗೆ. ಪೂಜೆ ನಾವೇ ಮಾಡಿಸಿದ್ದಲ್ವ, ಹಾಗಾಗಿ ನಮಗೆ ಜಾಸ್ತಿ ಲಾಡು ಎಲ್ಲ ಕೊಟ್ಟರು. ತೊಗೊಂಡು ಕಾರಲ್ಲಿ ಇಟ್ಕೊಂಡು ಮನೆ ಹತ್ರ ತೊಗೊಂಡೋದ್ವಿ. ಅಲ್ಲಿರೋರ್ಗೆ ಯಾರಿಗಾರು ಕೊಡ್ಬೋದಲ್ಲ ಮತ್ತೆ ಅಂತ ಹೇಳಿಬಿಟ್ಟು. ಅಲ್ಲಿಂದ ಮತ್ತೆ ತಿರ್ಗಾ ಇನ್ನೊಂದು ಟೆಂಪಲ್, ಅವ್ರದ್ದೇ ಇನ್ನೊಂದು ಟೆಂಪಲ್ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲೂ ಕೂಡ ಪೂಜೆ ನಡೀತಾ ಇತ್ತು. ನಮ್ಮ ಹೆಸರಲ್ಲೂ ಕೂಡ ಪೂಜೆ ಮಾಡಿದ್ರು ಅಲ್ಲಿ, ಖುಷಿ ಆಯಿತು. ಅಲ್ಲೂ ಪ್ರಸಾದ ಇಸ್ಕೊಂಡು ಎಲ್ಲ ಮಾತಾಡ್ಕೊಂಡು ಅವ್ರ ಹತ್ರ ಚೆನ್ನಾಗಿ ಮಾಡಿದ್ರಿ ಎಲ್ಲ ಅಂತ ಹೇಳಿಬಿಟ್ಟು ಹೋಗಿ ಬಂದ್ವಿ. ಪ್ರತಿ ವರ್ಷ ನಮ್ಮ ಮನೆಗೆ ಇವರೇ ಬರೋದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋದಕ್ಕೆ. ಇಲ್ಲೂ ಕೂಡ ನಾವು ಬಂದು ಕೈ ಮುಕ್ಕೊಂಡು, ಪಾಪುಗೆ ಒಳ್ಳೆ ತಣ್ಣಗೆ ಗಾಳಿ ಬೀಸ್ತಿತ್ತು, ಅವಳಿಗೆ ಫುಲ್ ಖುಷಿ ಆಟಾಡೋಕ್ಕೆ, ಸಖತ್ತಾಗಿ ಆಟಾಡ್ಕೊಂಡ್ಲು ನೋಡಿ. ಇಲ್ಲೂ ಪ್ರಸಾದ ಇಸ್ಕೊಂಡು ತಿನ್ಕೊಂಡು ಅವತ್ತಿನ ನೈಟು ಊಟನೇ ನಮ್ಮದು ಫಿನಿಶ್ ಆಗೋಯ್ತು. ಯಾಕೆಂದರೆ ಅಷ್ಟೊಂದು ಪ್ರಸಾದನೇ ಆಗೋಗಿತ್ತು. ತಿನ್ಕೊಂಡು ಮನೆಗೂ ಎಲ್ಲ ಈಸ್ಕೊಂಡು ಹೋದ್ವಿ. ಇಲ್ಲೂ ನಮಗೋಸ್ಕರ ತೆಗೆದಿಟ್ಟಿದ್ರು ಪ್ರಸಾದ ಎಲ್ಲ. ಸೊ ಇಲ್ಲಿಂದನೂ ಈಸ್ಕೊಂಡು ನಾವು ವಾಪಸ್ ಅಲ್ಲಿಂದ ಮನೆಗೆ ಹೋದ್ವಿ ಅಮ್ಮಂಗೆಲ್ಲ ತೊಗೊಂಡು. ಇಲ್ಲಿರೋ ಮನೆಗೆ ಎಂಥ ವ್ಯೂ ಬೆಳಗ್ಗೆ ಎದ್ದರೆ ನೋಡಿ ಗೈಸ್ ನೀವೇನೆ. ಅದು ದೇವಸ್ಥಾನದ್ದೇ ಮನೆ, ಒಂದು ಸಣ್ಣ ಗಾರ್ಡನ್ನು, ವರಂಡ ಎಷ್ಟು ಚೆನ್ನಾಗಿದೆ. ನಾನು ಅದನ್ನೇ ನೋಡ್ಕೊಂಡು ನಿಂತಿದ್ದೆ ಎಷ್ಟೊತ್ತವರೆಗೂ. ಇವ್ರಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಎಂಥ ವ್ಯೂ, ವಾವ್ ಟೆಂಪಲ್ಲು, ಹಂಗೆ ಆಂಜನೇಯ ಹಂಗೆ ಕಾಣಿಸ್ತಾನಲ್ಲಪ್ಪ ಕಣ್ಣಿಗೆ ಅಂತ ಅನ್ಸ್ಕೊತಾ ಇದ್ದೆ ನಾನಂತೂ. ನನ್ನ ಮಗಳಿಗೆ ಅಷ್ಟು ದೊಡ್ಡ ಜಾಗ ಸಿಕ್ಕಿದ್ದಕ್ಕೆ ಎಷ್ಟು ಆಟ ಆಡ್ತಾ ಇದ್ಲು ಗೊತ್ತಾ ಚೆನ್ನಾಗಿ. ನಾವು ಅಲ್ಲಿ ಅಂದ್ಕೊಂಡ್ವಿ, ಓಕೆ ಮಕ್ಳಿಗೆ ಆಟ ಆಡೋಕ್ಕೆ ದೊಡ್ಡ ಜಾಗ ಬೇಕು, ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಒಂಥರ ಚೆನ್ನಾಗಿ ಅನ್ನಿಸ್ತು. ತುಂಬ ಹೊತ್ತು ಅಲ್ಲೇ ಕುತ್ಕೊಂಡು ನಾವು ಅಲ್ಲಿಂದ ಹೋದ್ವಿ ಮತ್ತೆ ಮನೆಗೆ. ಅಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗ್. I hope ನೀವೆಲ್ಲ ಎಂಜಾಯ್ ಮಾಡಿರ್ತೀರ ಈ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please hit like, share and comment. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮತ್ತೊಂದು ಬ್ರ್ಯಾಂಡ್ ನ್ಯೂ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಆ್ಯಂಡ್ ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡೋದಾದರೆ ನಿಮಗೆ ಅಲ್ಲಿ ನನ್ನ ಲೈಫ್ ಸ್ಟೈಲ್ ವಿಡಿಯೋ ಹಾಗೆ ನಿಮಗೆ ನಾನು ಹಾಕೊಳ್ಳೋಂಥ ಡ್ರೆಸ್ಗಳದ್ದು ಲಿಂಕ್ ವೀಡಿಯೋಗಳನ್ನೂ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು ಅಂತ ಹೇಳ್ತಾ ಟಾಟಾ ಆ್ಯಂಡ್ ಬಾಯ್.